Hi friends, welcome back to my YouTube channel. ಯಾನು ಬೊಕ್ಕ ಎನ್ನ ಮಗ ಸುಧೀರ್, ಎಂಕ್ಲ್ನ ಪೊಪ್ಪನ ಫ್ಯಾಮಿಲಿ, ಅಮ್ಮನ ಫ್ಯಾಮಿಲಿ ಪೂರ ಎಂಕ್ಲಿತ್ತೆ ಎನ್ನ ಮೆಗ್ದಿ ಜಸ್ವಿತನ ಬಯಕೆಗ್ ಪೋವೊಂದುಲ್ಲ ತೂಕ.
ತುಲೆ ಯಾನ್ ಬೊಕ ಸುಧೀರ್ ಬೊಕ ಎನ್ನ ಬಾಲೆ ಪೂರ ಬಸ್ ಪೋವೊಂದುಲ್ಲ. ಪಂಡ ಎಂಕ್ಲೆಗೋಸ್ಕರ ಬಸ್ ಮಲ್ತಿತ್ತೆರ್ ಮಾತೆರೆಗ್ಲ ಪೋಪುನಕ್ಲೆಗ್ ಇಲ್ಲಲೆಡ್ದ್ ಬನ್ನೂರುಡ್ದು ಬಸ್ ಮಲ್ತಿತ್ತೆರ್. ಬಸ್ ಮಲ್ತಿತ್ತೆ ಎಂಕ್ಲು ಪೋವೊಂದುಲ್ಲ ಪೋವೊಂದುಲ್ಲ ಇತ್ತೆ ತೂಲೆ. ಮುಲ್ಪ ಆಂಟಿ ಉಲ್ಲೆರ್ ಬೊಕ ಎಂಕ್ಲ ಸಂಬಂಧದಕ್ಲು ಪೂರ ಉಲ್ಲೆರ್ ತೂಲೆ. ಚಿನ್ನು ಉಲ್ಲೆ, ಗೊಬ್ಬೊಂದುಲ್ಲೆ, ಯಾನ್ ಬೊಕ ಸುಧೀರ್ ಬೊಕ ಪೂಜಾ ಅಣ್ಣ. ಪೂಜಾ ಬೊಕ ಅಣ್ಣ ಬಸ್ದ ಫುಲ್ ಇನ್ಚಾರ್ಜ್ ದೆತೊಂದೆರ್. ಪೂಜಾ ಪಂಡ ಎನ್ನ ಚಿಕ್ಕಪ್ಪನ ಮಗಲ್, ಎನ್ನ ಮಗ ಉಲ್ಲೆ ತೂಲೆ. ಇಂದ್ ಆಂಟಿ ಅಮ್ಮ ಉಲ್ಲೆರ್ ಪೂರ ಕುಲ್ಲುದೆರ್. ಎಂಕ್ಲಿತ್ತೆ ಪೋವೊಂದುಲ್ಲ. ಕೆಲವು ಕಡೆಟ್ ಅಲ್ಪ ಅಲ್ಪ ಉಂತುದು ಪೋವೊಂದುಲ್ಲ. ದಾಯೆ ಪಂಡ ಮಸ್ತ್ ಜನ ಬರಿಯೆರೆ ಉಲ್ಲೆರ್ ನನಲ. ಉಂದು ಕೈತಲ್ ಇಲ್ಲದ ಆಂಟಿನಕ್ಲು. ಉಂದುಲ ಆತೆ ಜಯಂತಿ ಆಂಟಿ, ಭಕ್ತಿಕಾ ಬೊಕ್ಕ ಉಂದು ಎನ್ನ ಭವಿ ಆಂಟಿ, ಚಿಕ್ಕಪ್ಪನ ಬೊಡೆದಿ ಎನ್ನ. ಬೊಕ್ಕ ಎಂಕ್ಲ ಇಲ್ಲದ ಕೈತಲ್ದಕ್ಲು. ಉಂದು ಚಿಕ್ಕಪ್ಪ, ಅಂಚಿಕುಲ್ನ ಪೊಪ್ಪ, ಬೊಕ್ಕ ಉಂದು ಒಂಜಿ ಮಾಮು, ಬೊಕ್ಕ ಜೋಕುಲು, ಇಲ್ಲದ ಕೈತಲ್ದ ಜೋಕುಲು ಪೂರ ಪೋವೊಂದುಲ್ಲ ತೂಲೆ. ಉಂದು ಎನ್ನ ಚಿಕ್ಕಪ್ಪ ಸತೀಶ್ ಚಿಕ್ಕಪ್ಪ ಪಂಡುದು. ಉಂದು ಇಲ್ಲದ ಕೈತಲ್ದ ಜೋಕುಲು ಪೂರ ಪೋವೊಂದುಲ್ಲ.
ಆಂಟಿನಕ್ಲೆ ಕೊರಿಯರ್.
ಮಾಮು ಪಾತೆರೊಂದುಲ್ಲೆರ್ ನನ ತೂಲೆ. ಬೊಕ್ಕ ಉಂದು ಇಲ್ಲದ ಕೈತಲ್ದಕ್ಲು. ಬೊಕ್ಕ ಪೂರ ಒಟ್ಟಿಗೆ ಪೋವೊಂದುಲ್ಲ. ಪಂಡ ಎಂಕ್ಲೆಗ್ ಒರ ಬಸ್ಸುಲ ಮಿಸ್ ಆಂಡ್. ಪಂಡ ಎಂಕ್ಲೆಗ್ ಬತ್ತಿನ ಬಸ್ ಅಂಚಿ ಇಂಚ ಆಂಡ್. ಅಲ್ಪ ಒಂಜಿ ಆಂಡಲ ಎಂಕ್ಲೆ ಎಂಜಾಯ್ ಮಲ್ತ್ ಪೋವೊಂದುಲ್ಲ ತೂಲೆ. ಇತ್ತೆ ಇಲ್ಲಡೆ ಬತ್ತ ಬತ್ತುದು ಅಲ್ಪ ಉಂದು ಮಂತೊಂದುಲ್ಲ ತೂಲೆ, ಪಾತೆರೊಂದುಲ್ಲ. ಜಸ್ವಿತನ ಇಲ್ಲಡೆಗ್ ಬತ್ತ ಬಯಕೆ ಆವೊಂದುಂಡು. ಉಂದು ಶರಣ್ಯ, ಉಂದು ಆಂಟಿ. ಶರಣ್ಯ ಪಂಡ ಎನ್ನ ಚಿಕ್ಕಪ್ಪನ ಮಗಲ್, ಅವು ಚಿಕ್ಕಮ್ಮ ಎನ್ನ ಆಂಟಿ. ಬೊಕ್ಕ ಮಸ್ತ್ ಜನ ಬಿನ್ನೆರ್ ಉಲ್ಲೆರ್ ತೂಲೆ. ಇತ್ತೆ ಆವೊಂದುಂಡು ಬಯಕೆ, ಜಸ್ವಿತನ ಬಯಕೆ ಆವೊಂದುಂಡು. ಉಂದು ಜಸ್ವಿತನ ಅತ್ತಿಗೆ, ಉಂದು ಅಕ್ಕ ಜಸ್ವಿತನ ಎಲ್ಲೋ ಕಲರ್ ಪಾಡ್ನ ಅತ್ತಿಗೆ. ಬೊಕ ಇಂಚಿ ಸಾರಿ ಪಾಡ್ದೆರ್, ಉಂದು ಅರ್ನ ಅಕ್ಕ. ಪೂರ ಇತ್ತೆ ಮಸ್ತ್ ಜನ ಉಲ್ಲೆರ್, ಫೋಟೋ ದೆತ್ತೊಂದುಲ್ಲೆರ್. ಒರಿ ಒರಿ ಬತ್ತಲೆಕ್ಕನೆ ಫೋಟೋ ದೆತ್ತೊಂದುಲ್ಲೆರ್. ಮಸ್ತ್ ಜನ ಉಲ್ಲೆರ್. ಎಂಕ್ಲು ಬನ್ನಗ ಒಂತೆ ಲೇಟ್ ಆಂಡ್. ದಾಯೆ ಪಂಡ ಬಸ್ ಪೂರ ಒಂಚೂರು ಅಂಚಿ ಇಂಚಿ ಕಾತುದು ಜನಕ್ಲೆನ್ ಪೂರ ಕಾತುದು ಪೂರ ಬತ್ತುದು ಆನಗ ಒಂತೆ ಲೇಟ್ ಆಂಡ್. ಆಂಡಲ ಪೂರ ಫೋಟೋ ಶೂಟ್ ಪೂರ ಮಲ್ತೊಂದುಲ್ಲೆರ್ ತೂಲೆ. ಮಸ್ತ್ ಜನ ಎಂಕಲ್ಲ ಫೋಟೋ ದೆತ್ತ. ಉಂದು ಅಕ್ಕ ಎನ್ನ ಅಲ್ತೆ ಉಂತೊಂದುಲ್ಲಲ್. ಅಕ್ಲೆಗ್ ಗೊತ್ತುಜಿ ಯಾನ್ ಇತ್ತೆ ವಿಡಿಯೋ ಮಲ್ತೊಂದುಲ್ಲೆಂದ್ ಗೊತ್ತುಜಿ. ಜೋಕ್ಲೆಗಂತೂ ಬಾರಿ ಖುಷಿ ಆತುಂಡು. ಉಂದು ಇತ್ತೆ ಎನ್ನ ಅಕ್ಕನ ಮಗ ಕಹಾನ್, ಬೊಕ್ಕ ಉಂದು ಎನ್ನ ಮಗ ದಿಯಾನ್, ಬೊಕ್ಕ ಜಸ್ವಿತನ ಬಾವನ ಮಗ ಉಲ್ಲೆ. ಆಯನ ಮಸ್ತ್ ಗೊಬ್ಬುನ ಸಾಮಾನ್ ಇತ್ತುಂಡು ಜಸ್ವಿತನ ಬಾವನ ಮಗನ. ಐನ್ ಪೂರ ರಾಶಿ ಪಾಡ್ದ್ ಅಕ್ಲೆಗ್ ಒಂಜಿ ಬಾರಿ ಖುಷಿ ಆತುಂಡು. ಫಂಕ್ಷನ್ ದ ಇಲ್ಲಡ್ಲ ಸೋಕು ಬೆಡ್ರೂಮ್ ಗೊಬ್ಬೊಂದುಲ್ಲೆರ್.
ಮಸ್ತ್ ಕಾರ್ ಬೇತೆ ಬೇತೆ ಡಿಸೈನ್ ದ ಬೇತೆ ಬೇತೆ ನೆತ್ತ ವೆರೈಟಿ ವೆರೈಟಿ ಕಾರ್ ಉಂಡು. ಪೊಂಜೋನಕ್ಲು ಪೂರ ಪಾತೆರೊಂದುಲ್ಲೆರ್ ಎನ್ನ ಆಂಟಿನಕ್ಲು ಅಕ್ಕ ಪೂರ. ಇತ್ತೆ ಎಂಕ್ಲು ಬೊಕ್ಕ ವನಸ್ಗ್ ಬತ್ತ ಅಲ್ಪ ಒಂಚೂರು ಬೇಗ ವನಸ್ ಮಲ್ಪುಗ ಮಗಕ್ ಕೊರ್ಕ ಪಂಡುದು ಬತ್ತ ತೂಲೆ ಎನ್ನ ಕಂಡನಿ ಬೊಕ್ಕ ಬಾಲೆ ಮಾತ ವನಸ್ ಮಲ್ತೊಂದುಲ್ಲ ಯಾನ್ ಪೂರ ಪೂರ ಸಂಬಂಧದಕ್ಲೆ ಕೈತಲ್ ಪೂರ ಕುಲ್ಲುನಕ್ಲು ವನಸ್ ಆವೊಂದುಂಡು.
ಚೂರು.
ಬೇತೆ ಬೇತೆ ಬಗೆತ ವೆರೈಟಿ ವೆಜ್ ಪೂರ ಇತ್ತುಂಡು, ಬೇತೆ ಬೇತೆ ಐಟಮ್ಸ್ ಇತ್ತುಂಡು, ಬಾರಿ ಗಮ್ಮತ್ ಇತ್ತುಂಡು. ವನಸ್ ಮಲ್ತೊಂದುಲ್ಲ ತೂಲೆ. ಉಂದು ಪೂರ ಎಂಕ್ಲ್ನ ಸಂಬಂಧದಕ್ಲೆ ಉಲ್ಲೆರ್ ತೂಲೆ ಎಂಚಿನ ಐಟಮ್ ಉಂಡು ಅಂದ್ ತೋಜಾವೊಂದುಲ್ಲೆರ್ ಎನ್ನ ಹಸ್ಬೆಂಡ್. ಎನ್ನ ಕಂಡನಿ ತೂ ತಿನೊಂದುಲ್ಲೆರ್. ಎನ್ನ ಮಗ ತೂಲೆ ಅಡೆಗೆ ಬಾಕಿ ಆತೆ ಬಾಯಿಡ್ ದೀದ್ ಅಗ್ಗಿಜೆ.